ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಮಡಿವಾಳ ಮಾಚಿದೇವ ಜಯಂತಿ ಉತ್ಸವ ಆಚರಣೆ ಮಾಡಲಾಯಿತು. ಮಡಿವಾಳ ಸಮಾಜದವರು ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿ ಆಯ್ಕೆಯಾದ ರೇಣುಕಾ ನಾಗಮ್ಮ ಮಡಿವಾಳವರ ಇವರಿಗೆ ಮಡಿವಾಳ ಮಾಚಿದೇವ ಸಮಾಜ ಇವರಿಂದ ಸನ್ಮಾನ ಸಮಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಬಸವರಾಜ್ ಮಡಿವಾಳರ್, ನಾಗಪ್ಪ B Madivalar, Sharanappa M Madivalar, Subhash M Madivalar, Mallu B Madivalar, Shivappa B Madivalar, Madu ಮ ಮಡಿವಾಳರ್, ನಿಂಗಪ್ಪ ಮಡಿವಾಳರ್ ಹಾಗೂ ಹಲವಾರು ಮಡಿವಾಳ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ನಾವು ಚೆಂಡ ಕುಂತಿರತ್ತಲ್ಲ, ಕುಂಡಾದ ಚೆಂಡು, ಅದನ್ನ ನೀರು ಹಾಕಿದ್ರೆ ನಿಂದಿರ್ತದ?
ವರದಿ ನಜೀರ್ ಚೌರ್ಗಸ್ತಿ, D M S news, Talikote.
ಭೂಮಿ ಮ್ಯಾಗ ಏಳು ಪಟ್ಟು ನೀರ ಒಂದ್ ಪಟ್ಟು ಭೂಮಿ ಅಂತ ಹೇಳ್ತೀವಿ, ಹೌದಲ್ಲ? ಅಂದ್ರೆ ಭೂಮಿ ಗೋಲಾಕಾರ ಇದ್ರೆ ನೀರು ನಿಂದ್ರಂಗಿಲ್ಲ, ಚಪ್ಪಟೆ ಇದೆ ಅಂತ. ಹಾಗಲ್ಲ, ನಾವು ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೆ, ಭೂಮಿಯ ಸತ್ಯಾಂಶ ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮ ಮಡಿವಾಳ ಸಮುದಾಯವನ್ನ ಇವತ್ತು ಪರಿಚಯ ಮಾಡ್ಕೋಬೇಕಾದ್ರೆ ನಮಗ ಒಂಬೈನೂರ ಹದಿನೈದು ವರ್ಷಗಳ ಹಿಂದ ಅವಾಗಿನ ಒಂದು ವ್ಯವಸ್ಥೆ ಹೇಗಿತ್ತು ನಮಗೆ ಸುಮ್ಮನೆ ಇಮ್ಯಾಜ್ ಮಾಡಕ್ ಹೋಗಲ್ಲ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಂದಿಷ್ಟು ಶಿಕ್ಷಣವಂತರಾಗಿ ನಮ್ಮದೇ ಆದಂಥ ಆರ್ಥಿಕ ವ್ಯವಸ್ಥೆಯನ್ನು ಪ್ರಬುದ್ಧ ಮಾಡಿಕೊಂಡು ನಮ್ಮ ಒಂದು ಆತ್ಮವಿಶ್ವಾಸದಿಂದ ಭಾರತ ಒಂದು ಸಂವಿಧಾನ ಅಡಿಯಲ್ಲಿ ಅಂಬೇಡ್ಕರ್ ಅವರ ಒಂದು ಅದ್ಭುತವಾದ ಒಂದು ಏನಪ್ಪಾ ಅಂದ್ರೆ ತ್ಯಾಗ ಒಂದು ಚಿಂತನೆಗಳಿಂದ ಇಲ್ಲಿ ಭಾರತದ ಸಂಸ್ಕೃತಿ ಸಂಪ್ರದಾಯ ಎಲ್ಲ ಒಂದು ಸುಮ್ಮನೆ ನಾವು ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ಆಚೆ ಆಚೆ ಹೋದಂಗೆಲ್ಲ ಒಂದು ಭಾಷೆ ಬೇರೆ, ಒಂದು ಸಮುದಾಯ ಬೇರೆ, ಒಂದು ಆಚಾರ ವಿಚಾರ ಬೇರೆ, ಇಂಥ ವ್ಯವಸ್ಥೆಗೆ ಅನುಗುಣವಂತ ಅದ್ಭುತವಾದ ಒಂದು ಸಂವಿಧಾನ ಕೊಟ್ಟಲ್ಲ. ಈ ಸಂವಿಧಾನ ಕಲ್ಪನೆಯನ್ನ, ಈ ಸಂವಿಧಾನದ ತಿರುಳನ್ನ ನಾವು ಎಲ್ಲಿಯಪ್ಪ ಅಂದ್ರೆ ಒಂಬೈನೂರ ಹದಿನೈದು ವರ್ಷಗಳ ಹಿಂದೆ, ಅವಾಗ ಒಂಬೈನೂರ ಹದಿನೈದು ಅಂದ್ರೆ ಸುಮಾರು ಆ ಅವಾಗ ಮೊದಲ ಸಂಸತ್ತು, ಮೊದಲ ಪಾರ್ಲಿಮೆಂಟ್ ಅನ್ನುವಂಥ ಕಂಟೆಂಟ್ ಕೊಟ್ಟವ್ರು ಏನಪ್ಪಾ ಅಂದ್ರ ಬಸವಾದಿ ಶರಣರು. ಆ ಶರಣರು ಅವರೇ ಹೇಳ್ಯಾರ, ಬಸವಣ್ಣವರು ಏನು ಇದ್ರ ಬಗ್ಗೆ ಅಭಿಪ್ರಾಯ ಮಾಡ್ತಾರೆ, ಏನು ವಿಚಾರ ಮಾಡ್ತಾರೆ, ಏನ್ ಹೇಳ್ತಾರೆ ಅಂದ್ರೆ, ಬಸವಣ್ಣ ಅಂದ್ರೆ ಏನು ತಿಳ್ಕೊಂಡ್ಬಿಟ್ರಿ, ನನ್ನ ತನು ಮನ ಅಷ್ಟೇ ಅಲ್ಲ, ಶಿವನಿಗೆ ಹೋಗ್ಲಿಕ್ಕೆ ರಸ್ತೆಗಳನ್ನ, ಶಿವ ಧ್ಯಾನವನ್ನ, ಶಿವನನ್ನ ನಾನು ಕಾಣ್ಲಿಕ್ಕೆ ನನಗೆ ಅದ್ಭುತವಾದ ಏನಪ್ಪಾ ಅಂದ್ರೆ ರಸ್ತೆ ಕೊಟ್ಟವಂದ್ರೆ ಮಡಿವಾಳ ಮಾಚಿದೇವ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನಿಗೂ ಗುರು ಆದಂಗೆ ಅವರು.
ಇಂಥ ಗ್ರೇಟ ಒಂದು ಸಮುದಾಯದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ನಾವು ಸಮಾಜದ ಕಡಿಮೆ, ನಾವು ಬಟ್ಟೆ ತೊಳೆಯೋ ಕೆಲಸ ಅಂತ ಹೇಳ್ಬೋದು. ಈ ಸಮಾಜವನ್ನ, ಈ ವ್ಯವಸ್ಥೆಯನ್ನ ಮಲಿನದಿದ್ದನ್ನ ಬಹಳಷ್ಟು ಮಡಿ ಮಾಡುವಂಥದ್ದು, ಶುಭ್ರಗೊಳಿಸುವಂಥದ್ದು. ನಾವು ಒಂದು ಮುದ್ದಾದ ಮಗು ಬಂತಂದ್ರೆ ಅದು ಚೆಂದಾಗಿತ್ತು, ನೆಸ್ಸಾಗಿತ್ತು, ರೆಡಿ ಇತ್ತಂದ್ರೆ ಮಾತ್ರ ನಾವು ಎತ್ತಿ ಮುದ್ದಾಡಕ್ಕೆ ಹೋಗ್ತೀವಿ. ವಿನ ಅದು ಮೈ ತುಂಬ ಏನೋ ಹೊಲಸಿತ್ತಂದ್ರೆ ನಾವು ಮುಟ್ಟಕ್ಕಾಗಲ್ಲ. ಅದಕ್ಕೆ ಈ ಸಮಾಜವನ್ನು ಆನಂದಿಸ್ಬೇಕಾದ್ರೆ, ಈ ಜಗತ್ತನ್ನು ಪ್ರೀತಿಸ್ಬೇಕಾದ್ರೆ ಸ್ವಚ್ಛ ಇರ್ಬೇಕು ಮೊದಲು. ಅದಕ್ಕೆ ಆ ಒಂದು ಸಮುದಾಯದ ಹುಟ್ಟಿದಕ್ಕೆ ತಮ್ಮೆಲ್ಲರಿಗೂ, ಗುರು ಹಿರಿಯರಿಗೂ, ಸಮಸ್ತ ಮಡಿವಾಳ ಕುಲಕ್ಕೆ ನಾನು ಅನಂತ ಕೋಟಿ ಅಭಿನಂದನೆ ಸಲ್ಲಿಸಿ ಒಂದಿಷ್ಟು ನಮ್ಮ ಬಗ್ಗೆ ನಾವು ಬರೋಣ. ಇದು ಇನ್ನೂ ಬಹಳ ಇದೆ, ಅಷ್ಟು ನಾನು ಧ್ಯಾನಿ ಅಲ್ಲ, ಮಾತಾಡ್ಕೋತ ಹೋದ್ರೆ ಸಮಯ ಸುಮಾರು ತಗೋತೀನಿ. ಈಗ ವಿಷಯಕ್ಕೆ ಬರೋದು ವಿಷಯ ಸುಮಾರು ನನ್ನನ್ನು ಈ ಒಂದು ಮಡಿವಾಳದ ಇದ್ರಾಗ ಕರ್ಕೊಂಡ್ಗಳೇ ನನಗೆ ಅಲ್ಲಿ ಇಲ್ಲಿ ಬರೋಕೆ ಸ್ವಲ್ಪ ಹೆಸಿಟೇಟ್ ಕಾಡ್ತು, ಪ್ರಶ್ನೆ ಕಾಡ್ತು. ಸುಮ್ಮನೆ ನೀವು ಎಲ್ಲರಿಗೂ ಅದಕ್ಕೆ ನಾನು ಒಬ್ಬ ರೆಸ್ಪಾನ್ಸ್ ಪರ್ಸನ್ ಆಗಿ ಅದಕ್ಕೆ ನಾನು ಪಾಲ್ದಾರಾಗಿದ್ದು ನಾ ಹೆಂಗೆ ಬೇಜವಾಬ್ದಾರಿ ಮಾತಾಡಿದಂದ್ರೆ, ಏ ನಾ ಅಲ್ಲಿ ಬರಲ್ಲ ಇಲ್ಲಿ ಬರಲ್ಲ, ನಮ್ಗಿದೆ ಅಂತ ಸುಮ್ಮ ಜಾಗ ಬೇಕು ಹಂಗೆ ಬೇಕು ಅಂದ್ರೆ ಏನೇ ಮಾಡಿ
ಕರೆಕ್ಟ್ ತಗೋ. ಇದು ಡಿ ಎಮ್ ಎಸ್ ಮತ್ತು ಜೆ ಕೆ ನ್ಯೂಸಿಗೆ ಬರ್ತೈತಿ. ಕುಂತವ್ರಿಗೆ ಕರೆಕ್ಟ್.
ಏನೇ ಮಾಡಿ ಏನಂದ್ರೆ ಬಸವಣ್ಣನ ಈ ಒಂದು ಆ ಅನುಭವ ಮಂಟಪದ ಅದ್ಭುತವಾದ ವಚನಗಳನ್ನ ಎಷ್ಟು ರಕ್ಷೆ ಮಾಡಿಕೊಂಡು ತಂದು ಸಮಾಜ ಇವತ್ತೆಲ್ಲರಿಗೂ ಬೆಳಕಾಗ್ಯಾವ. ಹಾಗೆ ನಮ್ಮದು ಒಂದು ಹಿರಿಯರ ಸಮ್ಮುಖದಲ್ಲಿ ಏನೇನೋ ಹೋರಾಟ ಮಾಡಿ ಸಣ್ಣ ಸಮುದಾಯದಾಗ ಇದ್ರಾಗ ನಾವು ನಾವೇ ನಮ್ಗೇನೋ ಒಂದಿಟ್ಟು ಏನಾಗಿದೆ ಅಂತಂದ್ರೆ ಸಂಘಟನೆ ಮಾಡ್ಕೊಳ್ಳೋದು, ಕೂಡ್ಕೊಳ್ಳೋದು, ಒಂದಿಷ್ಟೇ ಏನಾದರೂ ಒಂದಿಷ್ಟು ನಮ್ಮದೇ ಒಂದು ಮನುಷ್ಯ ಆಗಿ ಹುಟ್ಟಿ ಬಂದಿದ್ದ ನಮಗೆ ಕಾಣಕತ್ತಿದ್ದು ಏನಪ್ಪಾ ಅಂದ್ರೆ ಹೊಲ ಮನಿ ಇವೇನೇನೋ ಕಾಣಕತ್ತಾವ, ಅವ ಹಂಗ ಇವ ಹಿಂಗ ಅಂತ. ಅವ್ರು ಹಂಗ ಹಿಂಗ ಅನ್ಕೊಂಡಾರ ಈ ಭೂಮಿಯಾಗ ಎಷ್ಟೋ ಲಕ್ಷ ಲಕ್ಷ ಬಿಲಿಯನ್ಸ್ ಜನ ಬಂದು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರು ನಮಗೆ ಪರಿಚಯನೇ ಇಲ್ಲ. ಈ ತಾಳಿಕೋಟೆಯಾಗ ಮಡಿವಾಳ ಸಮಾಜದವ್ರು ಎಷ್ಟೋ ಜನ ಸತ್ತು ಹೋಗಿದ್ದಾರೆ, ಅವ್ರ ಇತಿಹಾಸ ಇಲ್ಲ. ಆದ್ರೆ ಒಂಬೈನೂರ ಹದಿನೈದು ವರ್ಷದ ಹಿಂದಿನ ಈ ವ್ಯಕ್ತಿ ಯಾಕೆ ನಮ್ಮಿಂದ ಅದಾರೆ? ಅವರು ಮನುಷ್ಯರೇ, ಅವರು ತಾಯಿ ತಂದೆ. ಅದು ನಮ್ಮ ಬಿಜಾಪುರ ಜಿಲ್ಲೆ ಸಿಂಧಿ ತಾಲೂಕಿನ ಪಕ್ಕದ ನಿಯರೆಸ್ಟ್ ಊರಾಗ ಏನಪ್ಪಾ ಅಂದ್ರೆ ಜನ್ಮ ತಾಯ್ದವರು. ಅದು ಏನಪ್ಪಾ ಅಂದ್ರೆ ಎಷ್ಟು ಅಭಿಮಾನ, ಎಷ್ಟು ಗೌರವ ಇರ್ಬೋದು. ಅವರೆಲ್ಲ ಕೊಟ್ಕೊಟ್ಟು ಹೋಗಿ ನೀವು ತಮ್ಮ ಬದುಕು ಸಾಗಿಸ್ಬೋದಾಗಿತ್ತು. ಕುಲಕಸುಬುದನ್ನು ಪ್ರೀತಿಸಿಕೊಂಡು ಅಂದ್ರೆ ಜಾತಿ ಮತಗಳ ಕಲ್ಪನೆ ಇಲ್ಲಾರ್ದಾಗ ಅವಾಗ ಏನಪ್ಪ ಒಳ್ಳೆ ಹೃದಯಗಳ ಮನಸ್ಸಿನ ಬಟ್ಟೆ ತೊಳೆಯುವಂಥದ್ದು ಇಂಥ ಒಂದು ಕಥೆಗಳನ್ನ ವಿಷಯಗಳನ್ನ ಮಾಡಿದ್ರೆ ಒಂದ್ಸಲ ಏನಪ್ಪಾ ಅಂದ್ರ ಅಲ್ಲಿ ಬಿಜ್ಜಳ ಅರಸ ಈ ನೀರು ಎಲ್ಲ ಕಡೆ ಏನಪ್ಪಾ ಅಂದ್ರ ಹಳ್ಳ ಕೊಳ್ಳಗಳನ್ನ ಬಂದ್ ಮಾಡಿದ್ರಂತೆ. ಅವಾಗ ಏನಪ್ಪಾ ಅಂದ್ರೆ ಗಂಡ ಹೆಂಡತಿ ಇಬ್ರು ಕೂಡಿಕೊಂಡು ಬಾವಿ ತೋಡಿದ್ರು ಅಂತ ಹೇಳ್ತಾರೆ. ಬಾವಿ ತೋಡಿದಾಗ ಅಚಾನಕ್ಕಾಗಿ ನೀರು ಬಿದ್ದು ಹೃದಯಕ್ಕೆ ತೊಂದರೆ ಆಗಿ ಹೆಂಡತಿ ಸರಿ ಹೋಗ್ತಾಳ ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ನಮಗ ಬಟ್ಟೆ ತೊಳೆಯಕ ಬಂದ್ ಮಾಡಿದಾರಲ್ಲ, ಇಲ್ಲೆಲ್ಲ ಗುಜ್ಜರ ಆಡಿಸ್ತಾರ ಅಂತ ತಿಳ್ಕೊಂಡು ನನ್ನ ಎದೆ ಹಾಲನ್ನ, ಸಾರಿ, ಎದೆಯನ್ನು ಗುದ್ದು ಅಲ್ಲಿ ರಕ್ತ ಬರ್ತದ, ರಕ್ತದಿಂದ ತೊಳಿ ಅಂತ ಹೇಳ್ತಾರ. ಅಂದ್ರೆ ಎಷ್ಟು ಪ್ರಾಮಾಣಿಕರು, ಎಷ್ಟು ಆತ್ಮವಿಶ್ವಾಸಕರು, ಎಷ್ಟು ಕಠೋರ ಅಂದ್ರೆ ಕಠೋರ ಅಂತ ಅಂತಂದ್ರೆ ಇಲ್ಲಿ ನಮ್ಮ ಕಾಯಕಕ್ಕಾಗಿ, ನಮ್ಮ ಒಂದು ಏನಪ್ಪಾ ಅಂತಂದ್ರೆ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಅವ್ರು ಯಾವ ರೀತಿ ಬದುಕಿ ಸಾಗಿದ್ರು ಅಂದ್ರೆ ಇವತ್ತು ನೆನಿಲಕ್ಕೆ ಅವಕಾಶ ಸಿಕ್ಕಿದೆ. ಅದಕ್ಕೆ ನಮಗೂ ಒಂದು ಒಳ್ಳೆಯ ಅವಕಾಶ ಏನಪ್ಪಾ ಅಂತಂದ್ರೆ ಹಾಗೋ ಹೀಗೋ ಮಾಡಿಕೊಂಡು ಎಲ್ಲರೂ ಒಂದು, ಎಲ್ಲರೂ ಒಬ್ಬರೇ ಅಂತಲ್ಲ, ಅಚಾನಕ್ಕಾಗಿ ಆ ಯಮ್ಮ ನಮಗೆ ಇವತ್ತ ಒಂದು ಹನ್ನೊಂದು ಗುಂಟೆ ಜಮೀನು ಕೊಟ್ಟರು. ಬಹಳ ಹೆಮ್ಮೆ ಇದೆ ಅವರಿಗೆ, ಅನಂತ ಕೋಟಿ ಅಭಿನಂದನೆಗಳು. ನಂತರ ಆದ್ರೂ ಹೋರಾಟಕ್ಕೆ ಸುಮ್ ನಿಜವಾಗ್ಲೂ ಈ ಇಂಥ ಗ್ರೇಟ್ ಕೆಲಸ ಮಾಡಿದ್ರು ಅಂದ್ರೆ ನಾವೇನಪ್ಪಾ ಅಂದ್ರೆ ಅಚಾನಕ್ಕಾಗಿ ಸುಮ್ಮನೆ ನಮ್ಮ ಪಾಡಿಗೆ ನಮ್ ನಾನೊಬ್ಬ ಆ, ಸ್ವಲ್ಪ ಸಮಾಜದಾಗ ನಮ್ಮದೇ ಆದಂಥದ್ದು ಏನಪ್ಪ ಬದುಕನ್ನು ಸಾಗಿಸ್ಕೊಳ್ಳವ, ಯಾವುದೇ ರೀತಿ ಅವ್ರಿಗೆ ಒಂದು ರೀತಿ ಸಹಾಯ ಇಲ್ಲ, ಏನಿಲ್ಲ. ತಮ್ಮ ಮನೆ ಕೆಲಸ ಎಲ್ಲ ಬಿಟ್ಕೊಂಡು ಈಗ ಹೋಗಿ ಅವರು ಒಳ್ಳೆಯವರು ಕೆಟ್ಟರು ಹಂಗ ಹಿಂಗ ಖಡಕ ಡಿಸಿಷನ್ ಧೈರ್ಯ ಎಲ್ಲವೂ ತಗೊಂಡು ಅವರೆಲ್ಲರ ಒಂದು ನೇತೃತ್ವದಲ್ಲಿ ನಮಗೆ ಹನ್ನೊಂದು ಗುಂಟೆ ಇದು ತಾಳಿಕೋಟೆ ಕ್ಷೇತ್ರದಾಗ, ತಾಳಿಕೋಟೆ ಸ್ಥಳದಾಗ ಬರೇ ನಾವು ಸಾಮಾನ್ಯ ಹಳ್ಳಿಗಳಿಗೆ ಹೋದ್ವಿ ಅಂತಂದ್ರೆ ಒಂದು ಪ್ಲಾಟ್ ತಗೋಬೇಕಾದ್ರೆ ಈಗ ಐದು ಲಕ್ಷ ಆಗ್ಯಾವ ಅಂತ ಅನಿಸ್ತದೆ ನನಗೆ. ಐದು ಲಕ್ಷ ಹಳ್ಳಿ ಒಳಗೆ ಐದು ಲಕ್ಷ ಆಗ್ಯಾವ, ತಾಳಿಕೋಟೆಗೆ ಎಲ್ಲೋದ್ರು ಹತ್ತು ಲಕ್ಷ ಕೆಳಗೆ ಎಲ್ಲೇ ಇಲ್ಲ. ಇವತ್ತು ಹನ್ನೊಂದು ಗುಂಟೆಗೆ ಆಸ್ತಿ ತಗೋಬೇಕಾದ್ರ ಅದು ಮಡಿವಾಳ ಮಾಚಿದೇವನ ಆಶೀರ್ವಾದದಿಂದ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಸಿಕ್ಕಿದೆ. ಬಹಳ ಹೆಮ್ಮೆ ಇದೆ. ಇನ್ಮ್ಯಾಗ ನಾವು ಹಂಗೆ ಪ್ರತಿಯೊಬ್ಬರು ಒಂದಿಷ್ಟು ದುಡ್ಡನ್ನು ಹಾಕಿಕೊಂಡು ಒಂದು ನಿರ್ದಿಷ್ಟವಾದಂಥ ಒಂದು ಮಡಿವಾಳ ಮಾಚಿದೇವರ ಒಂದು ಮೂರ್ತಿ ಜೊತೆಗೆ ಒಂದು ಕಟ್ಟಡವನ್ನ, ಒಂದು ಸಭಾಭವನವನ್ನ ನಾವೆಲ್ಲರೂ ಹೋಗಿ ಕುತ್ಕೊಂಡು ನಮ್ಮ ನಮ್ಮ ಒಂದು ಆತ್ಮ ಸಾಕ್ಷಾತ್ಕಾರ, ನಮ್ಮ ಪರಿಸ್ಥಿತಿಗಳಿಗೆ ಏನು ಅರಿವನ್ನು ತಿಳ್ಕೊಳ್ಳೋದು, ನಮ್ಮ ನಮ್ಮ ಸಮಸ್ಯೆಗಳನ್ನು ನಾವು ಆ ಒಂದು ಹೆಮ್ಮೆ ಹೆಮ್ಮೆ ನನಗೆ. ಅವ್ರ ಹೆಸರು ಗೊತ್ತಿಲ್ಲ ನನಗೆ, ರೇಣುಕಾ ಅಂತ. ಅದಕ್ಕೆ ನಾವು ಸಮ ಸಮಾಜ ಯಾರು.